ಸರ್, ಕುಷ್ಟಗಿ ತಾಲೂಕು ಪ್ರಾಥಮಿಕ ಸಹಕಾರಿ ಕೃಷಿ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತ ಕುಷ್ಟಗಿ ಇದರ ನಾನು ಚಂದ್ರಪ್ಪ ಲಮಾಣಿ, ಪ್ರಭಾರಿ ವ್ಯವಸ್ಥಾಪಕರು. ಸೊ ಈ 31-3-2025ಕ್ಕೆ ನಮ್ಮ ಬ್ಯಾಂಕ್ PLD bank ಸಂಪೂರ್ಣ ಗಣಕೀಕೃತ ಮಾಡಿರೋದ್ರಿಂದ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ರಿಜಿಸ್ಟ್ರು ಸಹಕಾರ ಸಂಘಗಳ ನಿಬಂಧಕರು ಸಾಹೇಬರು ಕಡ್ಡಾಯವಾಗಿ ಮಾರ್ಚ್ 31ನೇ ತಾರೀಕಿಗೆ ಅಕೌಂಟನ್ನು ಮುಕ್ತಾಯಗೊಳಿಸಿ ನಮ್ಮ ಲೆಕ್ಕಪತ್ರಗಳನ್ನು ಅವತ್ತೇ ಮುಕ್ತಾಯ ಮಾಡಿ ಕೊಡ್ಬೇಕು ಅಂಥೇಳಿ ಆದೇಶ ಮಾಡಿರೋದ್ರಿಂದ ನಮ್ಮ ರೈತರಿಗೆ ನಾವು ರೈತರಿಗೆ 3% ಬಡ್ಡಿ ದರದಲ್ಲಿ ವಿತರಿಸುವಂಥ ಸಾಲಗಳನ್ನು ದಿನಾಂಕ 31-3-2025ರೊಳಗೆ ಕಟ್ಟಿ ಸರ್ಕಾರದ ಬಡ್ಡಿ ರಿಯಾಯಿತಿ ಆ ಸೌಲಭ್ಯ ಪಡಿಲಿಕ್ಕೆ ರೈತರಿಗೆ ನಾವೆಲ್ಲ ಮನವರಿಕೆ ಮಾಡಿಕೊಡ್ಬೇಕಂತ ಈ ಪ್ರಯತ್ನ ಮಾಡಿದ್ದೀವಿ ಸರ್. ಈಗ
ಸಮಸ್ತ ನನ್ನ ರೈತ ಬಂಧುಗಳೇ, ಈಗೇನು ತಾವು PLD ಬ್ಯಾಂಕ್ಗಳಲ್ಲಿ ಸಾಲ ಪಡೆದುಕೊಂಡಿದ್ದೀರಿ. ಏನು ಸರ್ಕಾರ 3% ಬಡ್ಡಿಯಲ್ಲಿ ಏನು ರೈತರಿಗೆ ಸಾಲ ನೀಡಿದೆ, ಆ ರಿಯಾಯಿತಿ ದರದ ಬಡ್ಡಿಗೆ ಅರ್ಹರಾಗಬೇಕಾದ್ರೆ ದಿನಾಂಕ 31-3-2025 ಒಳಗಾಗಿ ಸಾಲವನ್ನು ಕಡ್ಡಾಯವಾಗಿ ಆಯಾ ಬ್ಯಾಂಕ್ಗಳಿಗೆ ಮರುಪಾವತಿ ಮಾಡಬೇಕು. ಅಕಸ್ಮಾತ್ ಏನಾದರೂ ಮರುಪಾವತಿ ಮಾಡದೆ ಹೋದರೆ ಸರ್ಕಾರ ನಿಗದಿಪಡಿಸಿರುವ 3% ಬಡ್ಡಿ ದರ ಅವರಿಗೆ ಅನ್ವಯ ಆಗೋದಿಲ್ಲ. ಮುಂದೆ ಅದೇ ರೈತರಿಗೆ ಮುಂದೆ 31-3-2025 ಒಳಗಾಗಿ ಏನು ನೀವು ಸಾಲವನ್ನು ಮರುಪಾವತಿ ಮಾಡದೆ ಹೋದಲ್ಲಿ ಆ ರೈತರಿಗೆ 12% ಬಡ್ಡಿ ದರವನ್ನು ವಸೂಲಿ ಮಾಡ್ತಾರೆ ಬ್ಯಾಂಕಿನವರು. ಅದಕ್ಕಾಗಿ ರೈತ ಬಂಧುಗಳು, ಏನು ಸರ್ಕಾರ ಆದೇಶ ಮಾಡಿದೆ, ಸಹಾಯಕ ಉಪನಿಬಂಧಕರು ಏನು ಆದೇಶ ಮಾಡಿದ್ದಾರೆ, ದಿನಾಂಕ 31-3-2025ರಲ್ಲಿ ಸಕಾಲಕ್ಕೆ ಸಾಲವನ್ನು ಮರುಪಾವತಿ ಮಾಡಿ ಸರ್ಕಾರ ನಿಗದಿಪಡಿಸಿರುವ 3% ಬಡ್ಡಿ ದರದ ಏನು ರಿಯಾಯಿತಿ ಇದೆ, ಈ ಸೌಲಭ್ಯವನ್ನು ಪಡಿಬೇಕು. ರೈತರು ಅನಾವಶ್ಯಕವಾಗಿ ಹೆಚ್ಚಿನ ಬಡ್ಡಿ ಕಟ್ಟುವಂತೆ ಆಗಬಾರ್ದು ಅಂತೇಳಿ ಈ ಮೂಲಕ ನಾನು ಈ ರಾಜ್ಯದ ರೈತರಿಗೆ ಮನವಿ ಮಾಡಿಕೊಳ್ತೇನೆ.
31-3-2025ರ ತನಕ ಏನು ಗಡುವು ಕೊಟ್ಟಾರಂದ್ರೆ, ಈ ಗಡುವು ಮೀರಿದ ಮೇಲೆ ರೈತ ಸಾಲ ಮರುಪಾವತಿ ಮಾಡ್ಲಿಲ್ಲ ಅಂದ್ರೆ ಆತನಿಗೆ ಏನ ಬಾಧ್ಯೆ ಕಾಡುತ್ತೆ?
ಮುಂದುವರೆದ ಭಾಗವಾಗಿ ಈ ಬ್ಯಾಂಕಿನ ನಿಯಮದಂತೆ ದಂಡದ ಬಡ್ಡಿ, ಮುಂದುವರೆದ ಬಡ್ಡಿ ಮತ್ತು ವಸೂಲಿ ವೆಚ್ಚವನ್ನು ಕೂಡ ಸೇರಿಸಿ ರೈತರಲ್ಲಿ ವಸೂಲಿ ಮಾಡ್ತಕ್ಕಂಥ ಪ್ರಕ್ರಿಯೆಗೆ ರೈತರು ಅವಕಾಶ ಮಾಡಿಕೊಡಬಾರ್ದು. ದಯವಿಟ್ಟು ರೈತರು ಇದನ್ನು ನಿಷ್ಕಾಳಜಿ ಮಾಡಬಾರ್ದು. ಕಡ್ಡಾಯವಾಗಿ 31-3-2025 ಒಳಗಾಗಿ ಪಡೆದಿರ್ತಕ್ಕಂಥ ಸಾಲವನ್ನು ಮರುಪಾವತಿಸಿ ಸರ್ಕಾರ ನೀಡಿರುವ ರಿಯಾಯಿತಿ ಬಡ್ಡಿ ದರ ಏನು 3%ಗೆ ಏನು ಬಡ್ಡಿ, ಆ ಬಡ್ಡಿಗೆ ಅರ್ಹರಾಗಬೇಕು. ಅನಾವಶ್ಯಕವಾಗಿ ದಂಡ ತೆತ್ತಬಾರ್ದು ನಮ್ಮ ರೈತರು ಅಂತೇಳಿ ನಾನು ಈ ಮೂಲಕ ರೈತರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ರಾಜ್ಯದ ರೈತರಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ.